ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನನ್ನ ಇಬ್ಬರು ಕಲೀಗ್ಸ್ ರಂಜಿತ್ ಮತ್ತೆ ಆನಂದ್ ಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್, ಇನ್ನು ನಾನು ಮೊದಲಿಗೆ ರಂಜಿತ್ ಹತ್ರ ಹೋಗೋದಾದ್ರೆ, ರಂಜಿತ್, ಸದ್ಯದ ಪರಿಸ್ಥಿತಿ ಯಾವ ರೀತಿಯಾಗಿದೆ, ನೀವು ನೋಡ್ತಾ ಇರುವಂತಹ ಪರಿಸ್ಥಿತಿ ಯಾವ ರೀತಿಯಾಗಿದೆ ಸ್ಥಳದಲ್ಲಿ ಅಂತ ಹೇಳಿ ಡೀಟೇಲ್ಸ್ ನೀಡ್ತಾ ಹೋಗೋದಾದ್ರೆ.
ಬೆಂಕಿ ಹತ್ಕೊಬಿಟ್ರೆ ಫೇವುಡು ಅಂಗಡಿ ಎಲ್ಲ ಹೊಂಟೋಯ್ತದೆ. ನೀರು.
ಖಂಡಿತವಾಗ್ಲೂ ಕೂಡ ರಮ್ಯಾ, ಕ್ಷಣ ಕ್ಷಣಕ್ಕೂ ಕೂಡ ಬೂದಿ ಮುಚ್ಚಿದ ಕೆಂಡದಂತಿರುವಂತ nagamangala ಸದ್ಯ ಈಗ ಏನ್ ನೋಡ್ತಾ ಇದ್ದೀರಿ ಇಲ್ಲಿ, ನಿನ್ನೆ ರಾತ್ರಿ ನಿನ್ನೆ ರಾತ್ರಿ ಎರಡು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆವರೆಗೂ ಕೂಡ ಯಾರು ಕಿಡಿಗೇಡಿಗಳು ಕಿಡಿಗೇಡಿಗಳನ್ನ ಪೊಲೀಸರು ವಶಕ್ಕೆ ಪಡಿತಾ ಇದ್ರು. ಸುಮಾರು ನಲವತ್ತ ಮೂರು ಜನರನ್ನ ವಶಕ್ಕೆ ಪಡೆದಿದ್ರು. ಹಾಗಾಗಿ ಈಗ nagamangala ಟೌನ್ ಪೊಲೀಸ್ ಠಾಣೆಯ ಮುಂದೆ ಕೆಲ ಮಹಿಳೆಯರು ಬಂದು ಇಲ್ಲಿ ನಮ್ಮವರನ್ನ ರಾತ್ರೋರಾತ್ರಿ ಕರ್ಕೊಂಡು ಬಂದಿದ್ದಾರೆ, ನಮ್ಮವರು ಅಮಾಯಕರು ಅಂತ ಹೇಳಿ ಈಗ ಇಲ್ಲಿ ಬಂದು ಅಳ್ತಾ ಇದ್ದಾರೆ, ಕಣ್ಣೀರ್ ಹಾಕ್ತಾ ಇದ್ದಾರೆ. ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನು ಕೂಡ ನಾನು ಮಾಡ್ತೀನಿ. ಏನಾಯ್ತು, ಎಷ್ಟೊತ್ತಿಗೆ ಬಂದ್ರು, ಏನು ಎತ್ತ ಅಂತೇಳಿ ಕೇಳೋಣ. ಅಮ್ಮ, ಏನಾಯ್ತು, ಎಷ್ಟು ಗಂಟೆಗೆ ತಮ್ಮವರನ್ನ ಎಷ್ಟೊತ್ತಿಗೆ ಕರ್ಕೊಂಡು ಬಂದ್ರು?
ಕನ್ನಡ
ಎಷ್ಟು ಹನ್ನೆರಡು ಗಂಟೆ ಏನು ಹನ್ನೆರಡು ಗಂಟೆ ಹತ್ರ ಹನ್ನೆರಡು ಗಂಟೆ.
ಹನ್ನೆರಡು ಗಂಟೆನ ಹತ್ತು ಗಂಟೆ ಗಂಟೆ ಹಿಡಿದ್ರು ಸರ್, ಹಿಡ್ಕೊಂಡ್ ಬಂದ್ರು. ಇವಾಗ ಹೆಂಗ್ ಹೆಂಗ್ ಮನ್ಗಿರ್ತೀರೋ ನಾವು, ದ್ರವ ಇದು ಕದ ಹೊಡೆದ್ಬಿಟ್ಟು ಹಿಡ್ಕೊ ಬಂದಿದಾರಲ್ಲ ಗಂಡಸರಿಗೆ, ಏನ್ ಮಾಡ್ಬೇಕು ಸರ್? ಅವರೇ ರಕ್ಷಣೆ ನಮ್ ಮಾಡ್ಬೇಕು.
ಈಗ ವಿಡಿಯೋದಲ್ಲಿ ಯಾರಿದ್ದಾರೆ ಅವರ ವಿಡಿಯೋ ನೋಡಿ ಅವ್ರನ್ನ ಕರ್ಕೊಂಡು ಬಂದಿದೀವಿ ಅಂತೇಳಿ ಪೊಲೀಸರು ಹೇಳ್ತಾ ಇದ್ದಾರೆ.
ಇಲ್ಲ, ಹೋಗೇ ಇಲ್ಲ, ಹೋಗಿಲ್ಲ ಸರ್.
ಅವ್ರು ಭಾಗಿಯಾಗಿಲ್ವಾ?
ಅವ್ರು ಹೋಗೇ ಇಲ್ವಲ್ಲ, ಮನೇಲಿ ಇದ್ರಲ್ಲ, ಹೆಂಗ್ ಬಾಕ್ಲು ಹೊಡಿತಾರೆ ಅವ್ರು? ಕಳ್ರ ಪೊಲೀಸರು ಕಳ್ರ ಸರ್? ಆ ಹೆಂಗ್ ಹೊಡಿತಾರೆ ಅವರು? ಅವ್ ಹೆಂಗ್ ಹೆಂಗ್ ಮನ್ಗಿರ್ತಾರ, ಗಂಡ ಹೆಂಡ್ತಿರು ಹೇಳ್ಕೊ ಹೋಯ್ತಾರಲ್ಲ, ಏನ್ ತಪ್ಪು ಮಾಡಿದ್ದಾರೆ ತೋರ್ಸಿ. ಓ ಮಾಡಿರೋರು ಹಿಡ್ಕೊಂಡು ಹೋಗಿ.
ಪೊಲೀಸ್ ಅವ್ರೆ ಇಪ್ಪತ್ ಇಪ್ಪತ್ತೈದು
ಹಾ, ಪೊಲೀಸರೇ ಮನೆ ಒಳಗೆ ನುಗ್ಗದ್ಮೇಲೆ ಬೇರೆ ನುಗ್ಗಲ್ವಾ? ಹಾ ಹೇಳಿ ಸರ್, ತಪ್ಪಾದ್ರೆ ತಪ್ಪು ಅಂತ ನೀವು ಸರಿ ಆದ್ರೆ ಸರಿ ಅಂತ ಹೇಳಿ.
ಪಚ್ಚೀಸ್ ಖಾನಾಗೆ ದರ್ವಾಜೆ
ಏನ್ ಕಾರಣ ಈ ಗಲಾಟೆ ಆಗೋದಕ್ಕೆ, ಏನ್ ಕಾರಣ ಏನು ಅಂತ?
ಮನೆಯಲ್ಲಿ ಇದ್ವಿ ಸರ್. ಅವ್ರ ಇವ್ರು ಮಾಡ್ಕೊಡ ಇಬ್ರು ಇಂದಾನು ತಪ್ಪಾಗೈತೆ ಸರ್, ಒಬ್ರಿಂದ ಆಗಿಲ್ಲ, ಎಲ್ ಇಬ್ರು ಇಂದಾನು ತಪ್ಪಾಗೋರೆ ಆಗೈತಲ್ಲ. ಅವ್ರ ಪೊಲೀಸ್ ಅವರೇ ಮುಂಚೆನೆ ಇದ್ರಲ್ಲ, ಅವರೇ ಕ್ರಮ.
ಗಣಪತಿ ಬರುವಾಗ ಕಲ್ಲು ಹೊಡೆದಿದೆ ಯಾಕೆ? ಕಲ್ಲು ಹೊಡೆದಿದ್ದು, ಚಪ್ಪಲಿ ಹೊಡೆದಿದ್ದಲ್ಲ ಯಾಕೆ? ಸರಿನಾ ಅದು?
ವಿಡಿಯೋ ವಿಡಿಯೋ ಇದ್ರೆ ನೀವೇ ಹಿಡೀರಿ ಸರ್, ವಿಡಿಯೋ ಇದ್ರೆ ಅದು ಕ್ರಮ ತಕೊಳ್ಳಿ. ಅದಕ್ಕೆ ನಮ್ಮ.
ಈಗ ತಾವು ಹೇಳೋದು ಅಮಾಯಕರನ್ನ ಕರ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಿದ್ದೀರಿ.
ಸರ್, ಈಗ ಗಣೇಶನ್ ಮೇಲೆ ಕಲ್ಲೆಸ್ತಿದ್ದಾರೆ ಅಂತ ಹೇಳ್ತಿದಾರಲ್ಲ, ಅದು ನಾನು ಹಂಡ್ರೆಡ್ ಪರ್ಸೆಂಟ್ ಖಂಡಿಸ್ತೀನಿ. ಯಾಕಪ್ಪ ಅಂದ್ರೆ ಆಸ್ ಎ ನಾನ್ ಟೀಚರ್, ನಾನ್ ಮಕ್ಕಳಿಗೆ ಹೇಳ್ಕೊಡೋದೆ ಬಾಂಧವ್ಯದಿಂದ ಇರ್ಬೇಕು, ನಾವೆಲ್ಲ ಒಂದಾಗಿದ್ದೀವಿ, ನಾವೆಲ್ಲ ಒಂದು ಅನ್ನುವಂತಹ ಸಂದೇಶ ನಾವು ಮಕ್ಕಳಿಗೆ ಹೇಳ್ಕೊಟ್ಟಿದೀವಿ ಅಂದ್ಮೇಲೆ ಈ ತರ ಶಿಕ್ಷೆ ಕೊಟ್ಟಿರೋದು, ಅದ್ ಈ ತರ ಮಾಡಿರೋದು ತಪ್ಪು, ಹಂಡ್ರೆಡ್ ಪರ್ಸೆಂಟ್ ತಪ್ಪು. ಬಟ್ ನಮ್ದು ಏನಪ್ಪಾ ಇಲ್ಲಿ ವಿಷಯ ಅಂದ್ರೆ, ಆ ತಪ್ಪು ಯಾರ್ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಕೊಡ್ಲಿ. ಈಗ ಈ ಪೊಲೀಸ್ ಅವ್ರು ಏನ್ ಮಾಡಿದ್ದಾರೆ, ರಾತ್ರಿ ರಾತ್ರಿ ಹನ್ನೆರಡು ಗಂಟೆಯಿಂದ ಬೆಳಿಗ್ಗೆ ಆರು ಗಂಟೆವರೆಗೂ ಮನೆ ಮನೆಗೆ ನುಗ್ಗೋದು, ಡೋರು ಬಾ ಹೊಡೀರಿ ಬಡ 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 ಅಂತ ಹೊಡಿಯೋದು, ಓಪನ್ ಮಾಡದೆ ಹೋದ್ರೆ ಅದು ಬಾಗ್ಲ ಹೊಡೆದಾಕೋದು, ಆರೆ ತಗೊಂಡ್ ಬಂದು ಹೊಡೆದಾಕಿದ್ದಾರೆ ಸರ್.
ತಮ್ ತಮ್ ತಮ್ಮ ಮನೆಯಿಂದ ತಮ್ಮ ಕಡೆಯಿಂದ ಎಷ್ಟು ಜನ ಕರ್ಕೊಂಡು ಹೋಗಿದಾರಮ್ಮ?
ಮೂರ್ ಜನ ಕರ್ಕೊಂಡು ಹೋಗಿದ್ದಾರೆ, ನಮ್ಮ ಮಾವನ, ನಮ್ ಚಿಕ್ಕಪ್ಪನ ಮತ್ತೆ ನಮ್ಮ ಅಣ್ಣನ, ಮೂರ್ ಜನನ ಕರ್ಕೊಂಡ್ ಬಂದಿದ್ದಾರೆ ಸರ್. ಊಟ ಮಾಡ್ತಿದ್ರು, ಬಟ್ಟೆ.
ಏನ್ ಹೇಳಿದ್ರು ಏನ್ ಹೇಳಿದ್ರು ಬಂದವ್ರು ಏನ್ ಹೇಳಿದ್ರು?
ಬಂದವ್ರು ಏನ್ ಹೇಳ್ತಾರೆ, ಕರ್ಕೊಂಡೋದ್ರು ಬೇಡ ಸರ್, ಇವ್ರು ಇಲ್ಲೇ ಇದ್ರು ಅಂತ ನಾವ್ ಹೇಳಿದ್ರು.
mandya ದ ನಾಗಮಂಗಲದಲ್ಲಿ ಸದ್ಯಕ್ಕೆ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗಣಪತಿ ವಿಸರ್ಜನೆ ಸಂದರ್ಭದಲ್ಲಿ ಕಲ್ಲು ತೂರಾಟ ನಡೆದಿತ್ತು. ಹೊತ್ತಿ ಉರಿದಿದೆ ನಾಗಮಂಗಲದ mandya ಸರ್ಕಲ್. ಉದ್ರಿಕ್ತರನ್ನ ಚದುರಿಸುವುದಕ್ಕೆ ಪೊಲೀಸರಿಂದ ಲಾಠಿ ಚಾರ್ಜ್ ಕೂಡ ನಡೆದಿದೆ. ಇಲ್ಲಿಯವರೆಗೆ ನಲವತ್ಮೂರು ಜನರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಸಿಸಿಟಿವಿ ದೃಶ್ಯವನ್ನ ಆಧರಿಸಿ ಆರೋಪಿಗಳನ್ನ ಖಾಕಿ ತನ್ನ ವಶಕ್ಕೆ ಪಡ್ಕೊಂಡಿದೆ. mandya ದಲ್ಲಿ ಎರಡು ಗುಂಪುಗಳ ನಡುವೆ ಗಲಾಟೆಯಾಗಿದೆ. ಪರಿಸ್ಥಿತಿಯನ್ನ ತಿಳಿಗೊಳಿಸುವುದಕ್ಕೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಕೂಡ ಈಗಾಗಲೇ ಜಾರಿ ಮಾಡಲಾಗಿರುವಂತದ್ದು. ಶಾಲಾ ಕಾಲೇಜುಗಳಿಗೆ ಈಗಾಗಲೇ ರಜೆಯನ್ನ ಘೋಷಣೆ ಮಾಡಲಾಗಿದೆ. ದುಷ್ಕರ್ಮಿಗಳು ಗಣೇಶನ ಮೆರವಣಿಗೆ ಮೇಲೆ ಕಲ್ಲು ತೂರಾಟವನ್ನ ನಡೆಸಿದ್ದು ಅಲ್ಲದೆ ಮಾರಕಾಸ್ತ್ರಗಳನ್ನ ಹಿಡಿದು ಓಡಾಟವನ್ನ ನಡೆಸಿದ್ದಾರೆ. ಪರಿಸ್ಥಿತಿಯನ್ನ ತಿಳಿಗೊಳಿಸೋದಕ್ಕೆ ಅಧಿಕಾರಿಗಳು ಹರಸಾಹಸವನ್ನೇ ಪಟ್ಟಿದ್ದಾರೆ. ಪೊಲೀಸ್ ಅಧಿಕಾರಿಗಳು ಹಲವು ಅಂಗಡಿಗಳು, ಅಂಗಡಿ ಮುಂದೆ ನಿಲ್ಲಿಸಿದಂತಹ ಬೈಕ್ಗಳಿಗೆ ಬೆಂಕಿಯನ್ನ ಹಚ್ಚಿದ್ದಾರೆ. ಇದರಿಂದ ಕೆರಳಿದ ಮತ್ತೊಂದು ಗುಂಪು ಕೂಡ ಬೆಂಕಿಯನ್ನ ಹಚ್ಚುವಂತಹ ಕೆಲಸವನ್ನ ಮಾಡಿದೆ. ಸದ್ಯ ಅಗ್ನಿಶಾಮಕ ಸಿಬ್ಬಂದಿ ಬೆಂಕಿಯನ್ನ ನಂದಿಸುವಲ್ಲಿ ಯಶಸ್ವಿ ಕೂಡ ಆಗಿರುವಂತದ್ದು. ಬೆಳಗ್ಗಿನ ಜಾವವರೆಗೂ ಬೆಂಕಿ ಹೊತ್ತಿ ಉರಿದಿದೆ ಧಗಧಗನೆ. ಬೆಂಕಿಯ ಕೆನ್ನಾಲಿಗೆ ಮತ್ತೊಂದು ಅಂಗಡಿ ಮಗದೊಂದು ಅಂಗಡಿಗೆ ಆವರಿಸ್ಕೊಂಡು ಸುಮಾರು ಹದಿನಾರಕ್ಕೂ ಹೆಚ್ಚು ಅಂಗಡಿಗಳು ಬೆಂಕಿಗೆ ಆಹುತಿಯಾಗಿದೆ. ಈಗಾಗಲೇ ಪರಿಸ್ಥಿತಿಯನ್ನ ತಿಳಿಗೊಳಿಸುವುದಕ್ಕೆ ಅಧಿಕಾರಿಗಳು ಕೂಡ ಹರಸಾಹಸವನ್ನ ಕೂಡ ಪಟ್ಟಿದ್ದಾರೆ. ರಾತ್ರಿಯಿಂದಲೇ ಒಂದಷ್ಟು ಕಲ್ಲುಗಳು, ಗಾಜುಗಳು ಏನ್ ತೂರಿದ್ರು ಅದೆಲ್ಲವನ್ನ ಕ್ಲೀನ್ ಮಾಡುವಂತಹ ಕೆಲಸಗಳು ಕೂಡ ಆಗಿರುವಂತದ್ದು mandya ದಲ್ಲಿ. ಯಾಕಂತಂದ್ರೆ ಬೆಳಿಗ್ಗೆಯಿಂದಲೇ ಕೂಡ ವಾಹನ ಸಂಚಾರ ಎಂದಿನಂತೆ ಶುರುವಾಗಬೇಕು, ಎಲ್ಲೂ ಕೂಡ ಟ್ರಾಫಿಕ್ ಜಾಮ್ ಸಮಸ್ಯೆ ಆಗಬಾರ್ದು, ನಿನ್ನೆ ಆದಂತಹ ಸ್ಥಿತಿ ಇವತ್ತು ಮುಂದುವರೆದುಕೊಂಡು ಹೋಗ್ಬಾರ್ದು ಅನ್ನುವಂತಹ ನಿಟ್ಟಿನಲ್ಲಿ ಸಿಬ್ಬಂದಿಗಳು ಕೆಲಸ ಕಾರ್ಯಗಳನ್ನ ಕೂಡ ನಿನ್ನೆ ರಾತ್ರಿಯಿಂದಲೇ ಮುಂದುವರ್ಸ್ಕೊಂಡು ಬಂದಿದ್ದಾರೆ. ಸದ್ಯಕ್ಕೆ ಪರಿಸ್ಥಿತಿ ಬೂದಿ ಮುಚ್ಚಿದ ಕೆಂಡದಂತಿದೆ. ನಾಗಮಂಗಲದಲ್ಲಿ ಯಾವ ರೀತಿಯಾದಂತಹ ಪರಿಸ್ಥಿತಿ ಇದೆ ಅನ್ನೋದನ್ನ ಕೂಡ ಗಮನಿಸ್ತಾ ಇದ್ದೀರಿ. ಮೆರವಣಿಗೆ ನಡೆಯುವಂತಹ ಸಂದರ್ಭದಲ್ಲಿ ಕಲ್ಲು ತೂರಾಟ ಆಗಿದೆ, ವಾಹನಗಳಿಗೆ ಬೆಂಕಿಯನ್ನ ಹಚ್ಚಲಾಗಿದೆ. ಈಗಾಗಲೇ ನಲವತ್ತ್ ಮೂರು ಜನ ಆರೋಪಿಗಳನ್ನ ವಶಕ್ಕೆ ಕೂಡ ಪಡ್ಕೊಳ್ಳಾಗಿರುವಂತದ್ದು. ಉದ್ವಿಗ್ನಕ್ಕೆ ಕಾರಣರಾದವರ ಮೇಲೆ ಕ್ರಮವನ್ನ ಕೈಗೊಳ್ತೇವೆ, mandya ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇಷ್ಟು ದಿನ ನಾಗಮಂಗಲದಲ್ಲಿ ಯಾವುದೇ ಘಟನೆ ನಡೆದಿಲ್ಲ.
ಪೆಟ್ರೋಲ್ ಬಾಂಬ್ ಬಗ್ಗೆ ಯಾವುದೇ ಮಾಹಿತಿಯನ್ನ ನೀಡಿಲ್ಲ, ಈಗಲೇ mandya ಕ್ಕೆ ತೆರಳಿ ಮಾಹಿತಿಯನ್ನ ಕಲೆ ಹಾಕ್ತೇನೆ ಅಂತ ಹೇಳಿ ಬೆಂಗಳೂರಿನಲ್ಲಿ ಸಚಿವ ಚಲುವರಾಯಸ್ವಾಮಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸಚಿವರು ಕೊಡ್ತಾ ಇರುವಂತಹ ಹೇಳಿಕೆ ಉಡಾಫೆ ಹೇಳಿಕೆ ಅಂತ ಹೇಳಿ ಇಲ್ಲಿ ಸ್ಪಷ್ಟವಾಗಿ ಕಾಣಸಿಗ್ತಾ ಇದೆ. ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ, ಈಗ ಹೋಗ್ತೀನಿ ಸ್ಥಳಕ್ಕೆ ಅನ್ನುವಂತಹ ಉಡಾಫೆ ಉತ್ತರವನ್ನ ಕೊಡ್ತಾ ಇದ್ದಾರೆ. ಏನೂ ಆಗೇ ಇಲ್ವೇನೋ ಅನ್ನುವಂತಹ ನಿಟ್ಟಿನಲ್ಲಿ.
ಒಂದು ದೇವರ ಕೆಲಸ ಈ ಥರದ ಇನ್ಸಿಡೆಂಟ್ಗೆ ಟರ್ನ್ ಆಗ್ತಕ್ಕಂಥದ್ದು ಬೇಡ ಅಂಥೇಳಿ ಎರಡೂ ವರ್ಗದ ಜನರಿಗೆ, ಮುಸ್ಲಿಮ್ಸ್ಗೆ ಮತ್ತು ನಮ್ಮ ಹಿಂದೂಗಳಿಗೆ ವಿನಂತಿ ಮಾಡಿದೆ. ಕೊನೆಗೆ ಗಣಪತಿಯನ್ನು ವಿಸರ್ಜನೆ ಮಾಡಿದ್ದಾರೆ. ರಾತ್ರಿ ಎಲ್ಲ ಜಿಲ್ಲಾಧಿಕಾರಿಗಳು, I G ಅವರು ಎಲ್ಲ ಅಲ್ಲೇ ಇದ್ದಾರೆ. ಈಗ ಒಂದಷ್ಟು ಸಣ್ಣ ಪುಟ್ಟ ಘಟನೆ ನಡೆದಿದೆ. ಒಂದೆರಡು ಬೆ ಅಂಗಡಿಗಳಿಗೆ ಅನಾಹುತ ಆಗಿರೋದು, ಬೈಕ್ಗಳಿಗೆ ಅನಾಹುತ ಆಗಿರೋದು ಬಿಟ್ಟರೆ ಪ್ರಾಣಹಾನಿ ಯಾವುದು ಆಗದೇ ಇರೋದ್ರಿಂದ ಒಂದು ಸಮಾಧಾನ ನಮಗೆ. ಸೊ ಅದರಿಂದ ನನೀಗ ಮಾನ್ಯ ಮುಖ್ಯಮಂತ್ರಿಗಳು ಸಹ ಎಲ್ಲ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದಾರೆ. ಗೃಹ ಮಂತ್ರಿಗಳು, ಮುಖ್ಯಮಂತ್ರಿಗಳು ನೇರವಾಗಿ ನಿನ್ನೆ ಮಾತನಾಡಿದ್ದಾರೆ ನನಗೂ. ನಾನು ಅದಕ್ಕೋಸ್ಕರ ಈಗ ಅರ್ಲಿ ಅಲ್ಲಿಗೆ ಹೊರಟಿದ್ದೀನಿ. ಎಲ್ಲ ಅಧಿಕಾರಿಗಳು, ಜಿಲ್ಲಾ ಮಟ್ಟದ್ದು, ಉಪವಿಭಾಗ ಮಟ್ಟದ ಅಧಿಕಾರಿಗಳಿದ್ದಾರೆ. ತಕ್ಷಣ ಸ್ಥಳಕ್ಕೆ ಹೋಗಿ ಎಲ್ಲ ಪರಿಶೀಲನೆ ಮಾಡಿ, ಸೊ ಮೊದಲು ಶಾಂತಿಯನ್ನು ನೆಲೆಸ್ತಕ್ಕಂಥ ಕೆಲಸವನ್ನು ಮೊದಲು ಆದ್ಯತೆ ಕೊಡ್ತೀನಿ. ನಂತರ ಏನೆಲ್ಲ ತಪ್ಪಿತಸ್ಥರಿದ್ದಾರೆ, ಇದಕ್ಕೆ ಯಾರು ಹೊಣೆ, ಯಾರು ಕಾರಣ, ಅದನ್ನು ಕಾನೂನುಬದ್ಧವಾಗಿ ಕ್ರಮ ಆಗುತ್ತೆ.
ಸರ್, ಈಗ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ, ಏನ್ ಕ್ರಮ ತಗೊಂಡಿದ್ದೀರಾ ಅಥವಾ ಯಾರನ್ನಾದ್ರೂ ವಶಕ್ಕೆ ಪಡೆದಿದ್ದೀರಾ ಅಂತ?
ಒಂದು ನಿಮಿಷ, ಎಲ್ಲ ಸಾಕಷ್ಟು ಜನನ ವಶಕ್ಕೆ ತಗೊಂಡಿದ್ದಾರೆ ನಿನ್ನೆ. ಅದು ಎಷ್ಟು ಜನ ತಗೊಂಡಿದ್ದಾರೆ ಅನ್ನೋದನ್ನು ನಾನು ಈಗ ಹೋದ್ಮೇಲೆ ಗೊತ್ತಾಗುತ್ತೆ.
ಸರ್, ಈಗ ಬ್ಲಾಕ್ congress ಅಧ್ಯಕ್ಷರು ಆ ಮಗನ್ನ ವಶಕ್ಕೆ ಪಡೆದ
ಯಾರಿದ್ರು ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳ್ಬೇಕು ತಾ ದಯಮಾಡಿ.
ಹೇಳಿ.
ನೀವು ನನಗೆ ಸಹಕಾರ ಕೊಡ್ತೀರಾ ಅಂತ ಅನ್ಕೊಂಡಿದ್ದೀನಿ. ನನಗೆ ಅಂದರೆ ನನ್ನ ಅಧಿಕಾರಕ್ಕೋಸ್ಕರ ಅಲ್ಲ, ಸಾರ್ವಜನಿಕರ ಹಿತದೃಷ್ಟಿಯಿಂದ ಮಾಧ್ಯಮ ಸ್ನೇಹಿತರು ಸಹ.